ಹಿಂಗೆ ಮೇಲೆ ಎತ್ತಿಟ್ಕೊಂಡ್ರೆ ಸಪೋರ್ಟಿಗೆ ಅದು ಲಾಕ್ನ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಹಾಕ್ಬೋದು. ಪಿಕಪ್ ಮಾಡೋಣ ಅಂತ ಬಂದೆ, ಪಂಚರ್ ಆಗಿಬಿಟ್ಟೈತೆ ಸೈಕಲ್, ಟೈಯರ್ ಪಂಚರ್ ಆಗ್ಬಿಟ್ಟೈತೆ. ಅಯ್ಯೋ ಇವಾಗ ಏನು ಮಾಡೋದು ಗೊತ್ತಾಗ್ತಲ್ಲ. ಯಾರೊಬ್ಬರು ಗಾಡಿ ನಿಲ್ಲಿಸ್ಬಿಟ್ಟು ಒಂದು ಪಾಂಟನೋ ಏನೋ ಕೊಟ್ಟರು. ಸೊ ಒಂದು ಸೆಲ್ಫಿ ತಗೊಂಡೋದ್ರು. ತುಂಬ ಖುಷಿ ಆಯಿತು ಕಾರಿಂದ ಇಳಿದ್ಬಿಟ್ಟು. ಯಾರೋ ಒಬ್ಬರು ಅಪ್ರಿಷಿಯೇಟ್ ಮಾಡ್ತಾರೆ, ಅದಕ್ಕೆ ಖುಷಿ ಪಡೋದು. ಸೊ ಹೆಂಗೋ ಜೀವನ ನಡೀತಾ ಇದೆ. ಮುದ್ದೆ ಮತ್ತು ಅಡ್ಲೆಕಾಯಿ ಸಾಂಬಾರು, ಏನೋ ಸೀಗಡಿ ಹಾಕಿದ್ದೀರಂತೆ. ಏನೋಪ್ಪ, ಇದೇ ಫಸ್ಟ್ ಟೈಮ್ ತಿಂತಾ ಇರೋದು ನಾನು. ಇವಾಗ ಟಿಫನಿಗೆ ತಿಂದು ಹೋಗ್ಬೇಕು ಮತ್ತೆ.
ಮಮ್ಮಿ ಉಗುರು ಕಟ್ ಮಾಡ್ತೈತೆ.
ಅಲ್ಲ, 2 ವಾರ ಆಗೈತೆ, ನನಗಂತೂ ಟೈಮ್ ಇಲ್ಲ. ನಿನಗೆ ಏನು ಮಾಡ್ತಿರ್ತೀಯ ನೀನು? ಉಗುರು ಕಟ್ ಮಾಡ್ಕೋಬೇಕು ತಾನೇ, ದೊಡ್ಡವನಾಗಿದ್ದೀಯ ತಾನೇ ನೀನೀಗ?
ಆಯ್ತು ಬಿಡು. ಮಮ್ಮಿ ಉಗುರು ಕಟ್ ಮಾಡ್ತೈತೆ.
ಏ, ಕಟ್ ಮಾಡ್ತೈತೆ.
ಆ ಅಷ್ಟೇ.
ಸುಮ್ಮನೆ ಇರು. ಈ ಕೈ ಕೊಡು ಹತ್ರಕ್ಕೆ, ಇವನ ಹತ್ರ ಬಡ್ಕೊಬೇಕು ನಾವು. ಈ ಆರ್ಡ್ರು ಇಲ್ಲೇ ಇದೆ. ಇಲ್ಲಿಂದ ಇಲ್ಲಿರೋ ಒಂದು ಅಪಾರ್ಟ್ಮೆಂಟ್ ಒಳಗಡೆ ಬಿದ್ದಿದೆ. ಇಲ್ಲಿಂದ ಇಷ್ಟೇ ದೂರ ಆರ್ಡ್ರ್ ಬಿದ್ದಿರೋದು. ಒಳ್ಳೇದಾಯಿತು ನನಗೆ.
ಇವತ್ತು ಫುಲ್ ಡ್ಯೂಟಿ ಹಾಕ್ಕೊಂಡಿದ್ದೆ. ಸೊ ಹಂಗಾಗಿ ಮನೆಗೆ ಬರೋ ಹೊತ್ತಿಗೆ 7:30, 7:45 ಆಗೇ ಹೋಯಿತು. ಆ ಮೇನ್ ರೋಡಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಸ್ಲೋ ಆಗಿ ಬರಬೇಕಲ್ಲ, ಸೊ ಹಂಗಾಗಿ ಬಂದಿದ್ದು. ಪಾತ್ರೆ ವಾಷಿಂಗ್ ಇದೆ. ಸೊ ನಾಳೆ ಒಂದಿನ ಡ್ಯೂಟಿ, ನಾಡಿದ್ದು ಒಂದು ಪ್ಲ್ಯಾನಿಂಗ್ ಇದೆ. ಸೊ ಅಲ್ಲಿಗೆ ನಾಡಿದ್ದು. ಸೊ ಎಲ್ಲಿಗೆ ಹೋಗ್ತಾಯಿದ್ದೀವಿ ಏನು ಕತೆ ಅನ್ನೋದು ಗೊತ್ತಾಗುತ್ತೆ ನೆಕ್ಸ್ಟು. ಚಿಕನ್ದು ಕಾಳು ಕೊಟ್ಟಿದ್ದಾರೆ, ಮತ್ತು ಸಾಂಬಾರು ಕೂಡ ಕೊಟ್ಟು ಕಳಿಸಿದ್ದಾರೆ, ಚಿಕನ್ ಸಾಂಬಾರು. ಸೊ ಅನ್ನ ಇತ್ತು, ಹೊಟ್ಟೆ ಹಸ್ಬಿಟ್ಟಿತ್ತು, ಬಂದ ತಕ್ಷಣ ತಿಂದ್ಬಿಟ್ಟೆ. ಸೊ ಇವಾಗ ಒಂದಷ್ಟು ಪಾತ್ರೆಗಳು ಬಿದ್ದಿದ್ದಾವೆ, ಇವಾಗೆಲ್ಲ ತೊಳೆದ್ಬಿಟ್ಟು ನೆಕ್ಸ್ಟು ಊಟ ಮಾಡೋದು ಏನು ಮಾಡೋದು ನೋಡ್ಬಿಟ್ಟು ಮಲ್ಕೋಬೇಕು.
ಮಮ್ಮಿ ಅಡುಗೆ ಮಾಡ್ತೈತೆ. ಏನು ಮಮ್ಮಿ ಅಡುಗೆ?
ಅಯ್ಯೋ ಏನಪ್ಪ, ರಾತ್ರಿ ಸಾಂಬಾರು ಮುದ್ದೆ ಇಟ್ಟಿದ್ದೀನಿ.
ಹ್ಞೂ.
ಬೇಗ ಆನ್ಲೈನಲ್ಲಿ ಇದ್ದೀನಿ, ಬೇಗ ಆರ್ಡ್ರ್ ಬಿದ್ದುಬಿಟ್ಟತು, ಅದಕ್ಕೆ ಮುದ್ದೆ ಮಾಡೋಣ ಅಂತ ಬಂದೆ ನಾನು. ನೀನು ಬೇರೆ ಪಾಪ ತಿಂದದೋ ಇಲ್ವೋ, ಏನು ಮಾಡ್ತಾವೋ ಏನು ಕತೆನೋ ಅಂತ ಓಡ್ ಬಂದಿದ್ದೀನಿ ಅದಕ್ಕೆ.
ಹ್ಞೂ.
ಇವಾಗ ಮುದ್ದೆ ಮಾಡ್ತೀನಿ ತಿನ್ನೋಣ ಸಾಂಬಾರಿಗೆ.
ಹ್ಞೂ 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 ಹ್ಞೂ.
ರಾತ್ರಿ ಅಂತೂ ಮುದ್ದೆ ಮಾಡ್ಕೊಂಡು ತಿಂದ್ವಿ ಚಿಕನ್ ಸಾಂಬಾರಿಗೆ. ಒಂಚೂರು ಕಸ ಗುಡ್ಸಮ್ಮ, ಮನೆ ಒರ್ಸೋಣ. ಒಂದು ಆರ್ಡರ್ ಇತ್ತು ಮೊನ್ನೆ, ಇದೇ ಅಪಾರ್ಟ್ಮೆಂಟಿಗೆ ಬಂದು ಸಿಕ್ಕಾಕೊಂಡಿದ್ದೀನಿ ನಾನು. ಒಂದಕ್ಕೊಂದು ಲಿಫ್ಟು ಕನೆಕ್ಟ್ ಮಾಡಿಬಿಟ್ಟಿದ್ರು, ಅದಕ್ಕೋಸ್ಕರ ಸಿಕ್ಕಾಕೊಂಡಿದ್ದು. ಪ್ಯಾಸೆಂಜರ್ ಲಿಫ್ಟ್ ಓಪನ್ ಆಗ್ತಿರ್ಲಿಲ್ಲ. ಸೊ ಇವತ್ತು ಯಾರು ಪುಣ್ಯಾತ್ಮಗೂ ಗೊತ್ತಿಲ್ಲ, ಸದ್ಯ ಬರ್ತೀನಿ ಅಂದರು ಕೆಳಗಡೆ, ಹಂಗಾಗಿ ವೇಟಿಂಗಲ್ಲಿದ್ದೀನಿ. ಅಪ್ಪ ಇವತ್ತೊಂದು ಸಿಕ್ಕಾಪಟ್ಟೆ ದೂರ ದೂರ ಹಾಕಿದ್ದಾನೆ, 3 ಕಿಲೋಮೀಟ್ರ್, 4 ಕಿಲೋಮೀಟ್ರ್, 5 ಕಿಲೋಮೀಟ್ರ್, 6 ಕಿಲೋಮೀಟ್ರ್ ಈ ಥರ. ಸೊ ಹಂಗಾಗಿ ಪಿಕಪ್ಪು ಡ್ರಾಪ್ ಎಲ್ಲ ಸೇರಿ ಒಂದು 6 ಕಿಲೋಮೀಟ್ರ್ ಗಂಟ ಆಗಿಬಿಡುತ್ತೆ. ಸೊ ತುಂಬ ಟೈಮ್ ತೊಗೊಂಬಿಡ್ತು. ಹೆಂಗೋ ಆ ಗ್ಯಾಪಲ್ಲಿ ಹೋಗಿ ಪೂರ್ವಿಗೆ ಎಬ್ಬಿಸಿ ಅವನಿಗೆ ತಿನ್ನಿಸಿ ಎಲ್ಲ ಮುದ್ದೆ ಗಿದ್ದೆ ಎಲ್ಲ ಮಾಡಿಬಿಟ್ಟು ತಿನ್ಕೊಂಡು ಬಂದಿದ್ದಾಯಿತು. ಈಗ ಮಧ್ಯಾಹ್ನ ಏನೂ ತಿನ್ನಲಿಲ್ಲ. ಸೊ ಯಾರೊಬ್ಬರು ಗಾಡಿ ನಿಲ್ಲಿಸ್ಬಿಟ್ಟು ಒಂದು ಪಾಂಟನೋ ಏನೋ ಕೊಟ್ಟರು. ಸೊ ಒಂದು ಸೆಲ್ಫಿ ತಗೊಂಡೋದ್ರು. ತುಂಬ ಖುಷಿ ಆಯಿತು ಕಾರಿಂದ ಇಳಿದ್ಬಿಟ್ಟು. ಸೊ ಯಾರೋ ಒಬ್ಬರು ಅಪ್ರಿಷಿಯೇಟ್ ಮಾಡ್ತಾರೆ, ಅದಕ್ಕೆ ಖುಷಿ ಪಡೋದು. ಸೊ ಹೆಂಗೋ ಜೀವನ ನಡೀತಾ ಇದೆ. ಕಸ್ಟಮರ್ಗೋಸ್ಕರ ವೇಟಿಂಗು. ಕಸ್ಟಮರ್ಗೆ not reachable ಬರ್ತಾಯಿದೆ, ಅದಕ್ಕೋಸ್ಕರ ಕಸ್ಟಮರ್ ಕೇರ್ ಕಾಲ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಕತೆ ಗೊತ್ತಿಲ್ಲ. ಇನ್ನು 13 ನಿಮಿಷ ಐತೆ, 15 ನಿಮಿಷ ಕೊಡ್ತಾರೆ ಟೋಟಲು. ನೋಡಿ Platinum city, HMT ಏನೋ ಬರುತ್ತೆ ಇಲ್ಲಿ, ಪೈಪ್ಲೈನ್ ರೋಡಲ್ಲಿ ಬರಬೇಕು. ಅಲ್ಲಿಂದ ತಗೊಂಬಂದು ಇಲ್ಲಿ ಹಾಕಿದ್ದಾನೆ. ನೋಡಿದ್ರೆ ಅಪಾರ್ಟ್ಮೆಂಟ್ಗೆ ಜಾಸ್ತಿ ಬೀಳ್ತಾವಪ್ಪ. ಅಥವಾ ಅಪಾರ್ಟ್ಮೆಂಟಲ್ಲಿ ಸಖತ್ ಕಷ್ಟ ಆಗುತ್ತೆ. ಲಿಫ್ಟು ಸರಿಯಾಗಿದ್ದರೆ ಹೋಗ್ಬೋದು. ಈ ಡಿ ಬ್ಲಾಕಲ್ಲಿ ಲಿಫ್ಟ್ಗೆ ಹೋಗೋಕೆ ಜಾಗನೇ ಕೊಟ್ಟಿಲ್ಲ ಅವನು. ಎಲ್ಲಿಂದ ಹೋಗಬೇಕು? ಅದಕ್ಕೋಸ್ಕರ ಇಲ್ಲೇ ವೆಯ್ಟ್ ಮಾಡ್ತಿರೋದು. ಅದ್ಯಾವುದೋ ಬೇರೆ ಕಡೆ ಬಂದಿದೆ ಮೊನ್ನೆ ದಿನ, ಅಲ್ಲಿ ಲಿಫ್ಟ್ ಇತ್ತು, ಹೆಂಗೋ ಈಸಿಯಾಗಿ ಮೇಲಕ್ಕೆ ಹೋಗ್ಬಿಟ್ಟೆ. ಇಲ್ಲೇನೋ ಹೋಗಿ ಗೊತ್ತಿಲ್ಲ ನನಗೆ, ಅದಕ್ಕೆ ಸುಮ್ಮನೆ ಇಲ್ಲೇ ಇದ್ದೀನಿ. ಮನೆ ಯಾವುದೋ ಸರಿಯಾಗಿ ನಂಬರು ಹಾಕಿಲ್ಲ ಅದನ್ನು. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಬರಬೇಕು, ಅಲ್ಲಿಂದ ತಗೊಂಬಂದು ಇಲ್ಲಿ ಹಾಕಿದ್ದಾನೆ. ನೋಡಿದ್ರೆ ಅಪಾರ್ಟ್ಮೆಂಟ್ಗೆ ಜಾಸ್ತಿ ಬೀಳ್ತಾವಪ್ಪ. ಅಥವಾ ಅಪಾರ್ಟ್ಮೆಂಟಲ್ಲಿ ಸಖತ್ ಕಷ್ಟ ಆಗುತ್ತೆ. ಲಿಫ್ಟು ಸರಿಯಾಗಿದ್ದರೆ ಹೋಗ್ಬೋದು. ಈ ಡಿ ಬ್ಲಾಕಲ್ಲಿ ಲಿಫ್ಟ್ಗೆ ಹೋಗೋಕೆ ಜಾಗನೇ ಕೊಟ್ಟಿಲ್ಲ ಅವನು. ಎಲ್ಲಿಂದ ಹೋಗಬೇಕು? ಅದಕ್ಕೋಸ್ಕರ ಇಲ್ಲೇ ವೆಯ್ಟ್ ಮಾಡ್ತಿರೋದು. ಅದ್ಯಾವುದೋ ಬೇರೆ ಕಡೆ ಬಂದಿದೆ ಮೊನ್ನೆ ದಿನ, ಅಲ್ಲಿ ಲಿಫ್ಟ್ ಇತ್ತು, ಹೆಂಗೋ ಈಸಿಯಾಗಿ ಮೇಲಕ್ಕೆ ಹೋಗ್ಬಿಟ್ಟೆ. ಇಲ್ಲೇನೋ ಹೋಗಿ ಗೊತ್ತಿಲ್ಲ ನನಗೆ, ಅದಕ್ಕೆ ಸುಮ್ಮನೆ ಇಲ್ಲೇ ಇದ್ದೀನಿ. ಮನೆ ಯಾವುದೋ ಸರಿಯಾಗಿ ನಂಬರು ಹಾಕಿಲ್ಲ ಅದನ್ನು. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಎಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಅಂತ ಎಲ್ಲ ಕಡೆ. ಅದೆಷ್ಟೋ ಎಕರೆ ಇರ್ಬೋದು ಈ ಅಪಾರ್ಟ್ಮೆಂಟ್. ಪ್ಲಾಟಿನಮ್ ಸಿಟಿ ಸಖತ್ತು ಇದಿದೆ. ಸ್ವಲ್ಪ ಮುಂದೆ ಹೋದರೆ ಯಶವಂತಪುರ ಮತ್ತು ಗೊರಗುಂಟೆಪಾಳ್ಯ ಸಿಗ್ನಲ್ದು ಸಿಗುತ್ತಲ್ಲ, ನಿಯರ್ ಬೈ ಏನೇ ಇದು ಪೈಪ್ಲೈನ್ ರೋಡು. ಟೈಮ್ ಆಗಲೇ ಇನ್ನೇನು 6 ಗಂಟೆ ಆಗ್ತಾ ಬಂತು. ಮಧ್ಯಾಹ್ನ ಸರಿಯಾಗಿ ಊಟ ಏನೂ ತಿಂದಿರಲಿಲ್ಲ, ಹಂಗಾಗಿ ಎಗ್ ರೈಸ್ ತೊಗೊಂಡು ಬಂದಿದ್ದೀನಿ. 9 ನಿಮಿಷ ಬ್ರೇಕ್ ಇದೆ, ಬ್ರೇಕ್ ಟೈಮಲ್ಲಿ ತಿನ್ಕೊಂಬಿಡ್ಬೇಕು. ಪಿಕಪ್ ಮಾಡೋಣ ಅಂತ ಬಂದೆ, ಪಂಚರ್ ಆಗಿಬಿಟ್ಟೈತೆ ಸೈಕಲ್ಲು, ಟೈಯರ್ ಪಂಚರ್ ಆಗಿಬಿಟ್ಟೈತೆ. ಅಯ್ಯೋ ಇವಾಗ ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಟೈಯರ್ ಪಂಚರ್ ಆಗಿದೆ, ಇವಾಗ ಎಲ್ಲಿ ಪಂಚರ್ ಹಾಕಿಸ್ಬೇಕು ಏನು ಗೊತ್ತಿಲ್ಲ. ಆರ್ಡ್ರು ತಗೊಳ್ಳೋಣ ಅಂತ ಬಂದು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಪಾಪ ಇವರಿಬ್ರು ಹೆಲ್ಪ್ ಮಾಡಕ್ಕೆ ನಿಂತಿದ್ದಾರೆ ಸೈಕಲ್ ಪಂಚರ್ ಆಗಿದ್ದಕ್ಕೆ.
ಸರ್, ನೀವು ಬೋನ್ ಮಿಲ್ ಕಡೆ ಹೋಗ್ತಾ ಇದ್ದೀರಾ? ಹಾಂ, ಬೋನ್ ಮಿಲ್ ಬಿಟ್ರೆ ಅಲ್ಲೇ ಇದೆ, ರೈಟ್ ಸೈಡಲ್ಲೇ ಇದೆ. ಈಶ್ವರನ್
ಬರೋದು ಹೆಂಗೆ ಬರ್ತಾರಪ್ಪ ಇವರು?
ದೇವಸ್ಥಾನ ಇದೆಯಲ್ಲ.
ದೂರ ಆಗುತ್ತಾ?
ಇಲ್ಲೇ ಈ ಸಿಗ್ನಲ್, ನೆಕ್ಸ್ಟ್ ಸಿಗ್ನಲ್.
परोठा भी 20 रुपये।
ಹುಷಾರು ಕತ್ತ ನಿನ್ಗೆ ರಾಡೋ ಮೂರ್ತಿ.
ಹಿಂಗ್ ಮೇಲೆ ಎತ್ತಿಟ್ಕೊಂಡ್ರೆ ಸಪೋರ್ಟಿಗೆ ಅದು ಲಾಕ್ನ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಹಾಕ್ಬೋದು. ಮಾಡಿಸ್ಕೊ. ಸ್ಕೂಲ್ಗೆ ಹೋಗೋನ್ಗೆ ಏನಕ್ಕೆ ಅದೆಲ್ಲ? ಆ ಯಾವ್ದೋ ಒಂದು ಕಟ್ಟಿಗೆ ಎಲ್ಲ ಎಗರಿಸ್ಬಿಡಿ ಕೂದಲು, ನಾ ಪೂರ್ತಿ ಬಿಡಬೇಡಿ. ನಾಳೆ ಏನು ಮಾಡಕ್ ಬರ್ತೀಯ ಅಲ್ಲಿ?
ಕಟಿಂಗ್.
ನಾವೆಲ್ಲ ಕಟ್ಟಿಂಗ್ಗೆ ಬರೀ ಕೂದಲೆಲ್ಲ ಹೋಗ್ಲಿ ಅಂತ ಮಾಡ್ಸೋರೆ, ನೀವು ಸ್ಟೈಲ್ಗೋಸ್ಕರ ಮಾಡ್ಸ್ಕೊತೀರಪ್ಪ. ಹಾಂ, ಹೋಗ್ ಹೋಗ್ ಕಟಿಂಗ್ ಮಾಡ್ಸೋ. ಎಷ್ಟು ಕೂದಲು ಬೆಳ್ದೈತೆ ನೋಡು.
ನನ್ಗಿನ್ನೂ ಇಲ್ಲಿವರೆಗೂ ಬೆಳಿಬೇಕು.
ಹ್ಞೂ, ಹುಡುಗಿ ಥರ ಜುಟ್ಟು ಹಾಕ್ಬಿಡ್ತೀನಿ ಬಾ. ಎರಡು ಜುಟ್ಟು ಹಾಕ್ಬಿಡ್ಲಾ?
ನಿನ್ಗೆ ಹಾಕಿಸ್ಬೇಕು.
ಜುಟ್ಟು ಹಾಕ್ಬಿಟ್ಟು ಹೂವು ಮುಡ್ಸ್ಬಿಡೋದು.
ಇಲ್ಲಿ ಹಿಂಗೆ ಹಿಂಗೆ ಹಿಂಗೆ.
ಹೂವು ಮುಡ್ಸ್ಬಿಡ್ತೀನಿ.
ಸುಮ್ಮನೆ.
ಜುಟ್ಟಾಕ್ಬಿಟ್ಟು ಮಾಡಿಸ್ತೆ ಕಟ್ಟಿಂಗು.
ಹೆಂಗ್ ಮಾಡಿಸ್ತೀನಿ ಗೊತ್ತಾ?
ಹೆಂಗೆ?
ಹೆಬ್ಬುಲಿ ಮಾಡಿಸ್ತೀನಿ, ಆಮೇಲೆ ಎಕ್ಸ್ ಹಾಕ್ಸ್ತೀನಿ, ಇಲ್ಲಿ ಎಕ್ಸ್ ಹಾಕ್ಸ್ತೀನಿ, ಇಲ್ಲಿ ಲೈನ್ ಹಾಕ್ಸ್ತೀನಿ, ಆಮೇಲೆ ಹಿಂದಾಡ ಪೂರ್ತಿ ವಿ ಶೇಪ್ ಮಾಡಿಸ್ತೀನಿ.
ಹೌದಾ?
ಜೀವನಾನ ಅರ್ಧ 12 ಆಗೈತ್ರಿ. ಅದಕ್ಕೆ ಬೇಜಾರಿಲ್ರಿ, ನಮ್ಮ ದೋಸ್ತಂದ ಹಂಗ ಆಗೈತ್ರಿ.